Hello friends, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಇವತ್ತಿನ ಕ್ಲಾಸ್ನಲ್ಲಿ ನಾನು ಬೇಸಿಕ್ ಕ್ರೋಶಾ ಕುಚ್ಚನ್ನ ಬಟ್ಟೆಯಿಂದ ಹೇಗೆ ಹಾಕೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡಿಬಿಡೋಣವಾ. ನೋಡಿ, ನಾನಿಲ್ಲಿ ದಾರಕ್ಕೆ ಹೀಗೆ ನಾಟ್ ಹಾಕಿಬಿಟ್ಟು ಹೀಗೆ ಬೆರಳಿಗೆ ಹೀಗೆ ಸುತ್ಕೊಂಡಿದ್ದೀನಿ, ತೋರಿಸ್ತೀನಿ ಮತ್ತೊಂದು ಸಲ. ನೋಡಿ, ಹೀಗೆ ಹಿಡ್ಕೊಂಬಿಟ್ಟು ಹೀಗೆ ಸುತ್ಕೋಬೇಕು. ನಂತರ ಈ ಬೆರಳಲ್ಲಿ ಹೀಗೆ ಹಿಡ್ಕೊಂಡು ಬಟ್ಟೆನ ಈ ನಾಟ್ ಏನಿರತ್ತಲ್ಲ ಅಲ್ಲಿ ಹೀಗಿಟ್ಕೋಬೇಕು. ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಗ್ರಿಪ್ ಬರಬೇಕಲ್ವ. ನೋಡಿ, ನಾನಿಲ್ಲಿ 9 ನಂಬರ್ ಕ್ರೋಶನ್ನೇ ಯೂಸ್ ಮಾಡ್ತಿದ್ದೀನಿ, ಯಾಕೆಂದರೆ ಬೇಸಿಕ್ ಕಲಿಯೋರಿಗೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಕ್ರೋಶ ಬಟ್ಟೆ ಒಳಗಡೆ ಕ್ರೋಶನ ಹೀಗೆ ಹಾಕ್ಕೋಬೇಕು. ನಂತರ ನಮ್ಮ ಕಡೆ ಕ್ರೋಶನ ಇಟ್ಕೊಂಡು ಹೀಗೆ ಒಂದು ರೌಂಡು ದಾರಾನ ಹೀಗೆ ತೊಗೊಂಬಂದು ನೋಡಿ ಹೀಗೆ ಬಟ್ಟೆಯಿಂದ ಹೀಗೆ ತಗೋಬೇಕು. ನಂತರ ಮತ್ತು ಇಲ್ಲೊಂದು ಚೈನ್ ಹಾಕ್ಕೋಬೇಕು. ಯಾವತ್ತೂ ನೋಡಿ, ನಾನು ಹೇಳೋದೇನು ಅಂತ ಅಂದರೆ, ಒಂದು ಸರಿ ಬಟ್ಟೆಗೆ ಲಾಕ್ ಮಾಡಿದ ಮೇಲೆ ಮತ್ತೆ ತಕ್ಷಣ ಇನ್ನೊಂದು ಲಾಕ್ನ ಪಕ್ಕದಲ್ಲೇ ಮಾಡ್ಕೋಬೇಕು. ಆಗ ನಮಗೆ ಬಟ್ಟೆಗೆ ಚೆನ್ನಾಗಿ ಗ್ರಿಪ್ ಬರುತ್ತೆ ಮತ್ತು ದಾರ ಎಲ್ಲೂ ಬಿಟ್ಟು ಹೋಗೋ ಚಾನ್ಸ್ ಇರಲ್ಲ. ನೋಡಿ, ಇವಾಗ 2 ಲೂಪ್ ಆಯಿತು. 2 ಲೂಪ್ ಆದಮೇಲೆ ಹೀಗೆ ದಾರನ ಹೀಗೆ ತಗೋಬೇಕು ಮತ್ತು ಒಂದು ಚೈನ್ ಹಾಕಬೇಕು. ನೋಡಿ, ಹೀಗಾಯಿತು. ಅಂದರೆ ಈ ದಾರ ತುಂಬ ಟೈಟು ಹಿಡ್ಕೋಬಾರ್ದು, ತುಂಬ ಲೂಸಾಗೂ ಇರಬಾರ್ದು ಫ್ರೆಂಡ್ಸ್. ನೋಡಿ, ಕೆಲವ್ರು ಹೇಳ್ತಾರೆ ಬಟ್ಟೆಗೆ ನಾವು ಕ್ರೋಶಾ ಕುಚ್ಚನ್ನ ಹಾಕಬೇಕಿದ್ರೆ ಜಿಗ್ಜಾಗ್ ಮಾಡಲೇಬೇಕು ಅಂತ. ಆದರೆ ಹಾಗೇನೂ ಇಲ್ಲ ಫ್ರೆಂಡ್ಸ್, ನೀವು ನಾರ್ಮಲ್ಲಾಗಿ ಸ್ಟಿಚ್ ಮಾಡ್ಕೊಂಡಿರೋ ಸೀರೆಗೂ ಸಹ ಕ್ರೋಶಾ ಕುಚ್ಚನ್ನ ಹಾಕ್ಬೋದು. ಆದರೆ ಸ್ವಲ್ಪ ನೀಟಾಗಿ, ಅಂದರೆ ನಿಧಾನಕ್ಕೆ ಹಾಕ್ತಾ ಹೋಗಬೇಕು. ಆವಾಗ ನಿಮಗೆ ಒಂದು ಎರಡು ಸೀರೆ ಮಾಡೋಷ್ಟೊತ್ತಿಗೆ ಕಷ್ಟ ಆಗ್ಬೋದು, ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ನಿಧಾನಕ್ಕೆ ಹಾಕ್ತಾ ಹೋದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ದಾರ ಎಲ್ಲೂ ತುಂಬ ಲೂಸ್ ಆಗದೆ ಇರೋ ರೀತಿ ಹೀಗೆ ನೀಟಾಗಿ ಸುತ್ತಕೊಂಡು ನೋಡಿ, ಹೀಗೆ ಚೈನ್ ಹಾಕ್ತಾ ಹೋಗಬೇಕು. ನೋಡಿ, ಹೀಗೆ ಈ ದಾರ ಟೈಟ್ ಇರಬೇಕು, ಲೂಸ್ ಆಗಿಬಿಟ್ರೆ ನೋಡಿ ಹೀಗೆ ನಮಗೆ ಗ್ರಿಪ್ ಸಿಗೋದೇ ಇಲ್ಲ. ಕ್ರೋಶ ಯಾವತ್ತೂ ನಮ್ಮ ಕಡೆ ಹೀಗಿರಬೇಕು, ನಮ್ಮ ಕಡೆ ತಿರುಗಿರಬೇಕು. ಈ ಮೂತಿ ಏನಿರತ್ತೆ ಈ ಕೊಕ್ಕು ಥರ, ಅದು ನಮ್ಮ ಕಡೆ ಇರಬೇಕು. ನೋಡಿ, ನಾವು ಆ ಕಡೆ ಈ ಕಡೆ ಹಿಡ್ಕೊಂಡ್ಬಿಟ್ರೆ ಹೀಗೆ ನಮಗೆ ದಾರಾನ ಎಳ್ಕೊಳ್ಳೋದು ಕಷ್ಟ ಆಗತ್ತೆ. ನೋಡಿ, ಹೀಗೆ ನಿಧಾನಕ್ಕೆ ಚೈನ್ ಹಾಕ್ತಾ ಹೋಗಬೇಕು. ಹೀಗೆ ನೋಡಿ, ಮತ್ತೆ ಹೀಗೆ ದಾರ ಕಡಿಮೆ ಅಂತ ಅನಿಸಿದರೆ ಹೀಗೆ ನೀಟಾಗಿ ಒಂದು ಸಲ ಸುತ್ಕೊಂಡ್ಬಿಟ್ಟು ನೋಡಿ, ಇವಾಗ ಚೈನ್ ಹಾಕಿ ಆಗಿದೆ. ನೆಕ್ಸ್ಟು ನಾನು ನೋಡಿ ಮತ್ತೆ ಇಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಚೈನ್ ಹೀಗೆ ಇಟ್ಟು ನೋಡ್ಕೋಬೇಕು ಎಷ್ಟು ಉದ್ದಕ್ಕೆ ಬರುತ್ತೆ ಅಂತ. ಎಷ್ಟು ಉದ್ದ ಬರುತ್ತೆ ಅಂತ ನೋಡಿಕೊಂಡು ನಾವು ಹೀಗೆ ಬಟ್ಟೆಗೆ ಕ್ರೋಶನ ಹಾಕಿಬಿಟ್ಟು ಹೀಗೆ ಹಾಕಿದಾಗ ನೋಡಿ ನಮಗಿಲ್ಲಿ ಎರಡು ಲೂಪ್ ಬರುತ್ತೆ. ಇವಾಗ ಎರಡು ಲೂಪಿಂದನೂ ನಾವು ಹೀಗೆ ಮತ್ತೆ ಸಿಂಗಲ್ ದಾರಾನ ಮಾಡ್ಕೋಬೇಕು ಅಂತಾದರೆ ಎರಡು ಲೂಪ್ ಒಳಗಡೆನೂ ಹೀಗೆ ದಾರಾನ ಎಳ್ಕೋಬೇಕು, ಮತ್ತು ಚೈನ್ ಹಾಕ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಎಷ್ಟು ಚೈನ್ ಹಾಕಿದ್ವಾ ಅಷ್ಟೇ ಚೈನನ್ನು ನಾವಿಲ್ಲಿ ನೆಕ್ಸ್ಟು ಹಾಕ್ಕೋತಾ ಹೋಗಬೇಕು. ಇಲ್ಲಾಂದರೆ ಒಂದು ಕಡೆ ಒಂಥರ ಮತ್ತೊಂದು ಕಡೆ ಒಂಥರ ಚೈನ್ ಬಂದುಬಿಡತ್ತೆ. ನೋಡಿ, ದಾರ ಇಷ್ಟು ಟೈಟಾಗಿ ಇರಬೇಕು. ಹೀಗೆ ನಿಧಾನಕ್ಕೆ ಹೀಗೆ ಎಳ್ಕೋತಾ ಎಳ್ಕೋತಾ ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. ಹೀಗೆ ನೋಡಿ, ಇವಾಗ ಫಸ್ಟ್ ಎಷ್ಟು ಚೈನ್ ಹಾಕಿದ್ನೋ ಅಷ್ಟೇ ಚೈನ್ ಇಲ್ಲಿ ಹಾಕಿದ್ದೀನಿ. ನಂತರ ಬಟ್ಟೆಗೆ ಹೀಗೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ದಾರಾನ ಹೀಗೆ ಎಳ್ಕೊತಾ ಇದ್ದೀನಿ. ಮತ್ತು ಎರಡು ಲೂಪ್ ಬಂತು, ಎರಡು ಲೂಪ್ಗಳನ್ನು ಸಹ ಹೀಗೆ ಮತ್ತು ಚೈನು.
ನೋಡಿ, ಮತ್ತು ಬಟ್ಟೆಗೆ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಬಟ್ಟೆನ ನೋಡಿ ಹೀಗೆ ಇಟ್ಕೊಂಡೇ ಇರಬೇಕು. ಮತ್ತು ಅಷ್ಟು ದಾರನೂ ಹೀಗೆ ಕ್ರೋಶದೊಳಗಡೆ ತಗೊಂಡು ಹೀಗೆ ಚೈನ್ ಹಾಕ್ಕೋಬೇಕು. ನೋಡಿ, ಮತ್ತೆ ಚೈನು 5 ಚೈನ್ ಆಯಿತು. ಮತ್ತು ಇಲ್ಲಿ ಬಟ್ಟೆ ಒಳಗಡೆ ಲಾಕ್ ಮಾಡಿಕೊಂಡು ನೋಡಿ, ಲಾಕ್ ಆದಮೇಲೆ ಹೀಗೆ ಮತ್ತೆ ಚೈನು. ಇವಾಗ ನೋಡಿ, ನಾನು ಇಷ್ಟುದ್ದ ನಿಮಗೆ ಹಾಕಿ ತೋರಿಸಿದ್ದೀನಿ. ನೋಡಿ, ಹೀಗೆ ಕಾಣಿಸುತ್ತೆ ಚೈನು ಮತ್ತು ಬಟ್ಟೆಗೆ ಲಾಕ್ ಮಾಡಿರೋದು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಂಡ್ ಮಾಡೋದನ್ನು ತೋರಿಸ್ತೀನಿ. ಇವಾಗ ಒಂದು ಚೈನ್ ಆದಮೇಲೆ ಹೀಗೆ ಮತ್ತೊಂದು ಚೈನ್ ಹಾಕ್ತಾಯಿದ್ದೀನಿ ನಾನು. ನೆಕ್ಸ್ಟು ನೋಡಿ, ಈ ದಾರನ ಸ್ವಲ್ಪ ಉದ್ದ ಹೀಗೆ ಬಿಟ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾಟ್ ಹಾಕೋದನ್ನು. ನಂತರ ನೋಡಿ, ಈ ದಾರನ ಹೀಗೆ ಹಿಡ್ಕೊಂಡು ಕಟ್ ಮಾಡ್ಕೊಳ್ಳೋದು. ನೆಕ್ಸ್ಟು ಈ ದಾರನ ಎಳ್ಕೋಬೇಕು. ನಂತರ ಈ ದಾರನ ಹೀಗೆ ಕಟ್ ಮಾಡ್ಕೊಂಡಿರೋ ದಾರ ಇರತ್ತಲ್ಲ, ಇದನ್ನ ಹೀಗೆ ಟೈಟಾಗಿ ಎಳ್ಕೊಂಡ್ರೆ ನಮಗೆ ನಾಟ್ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ಲಾಕ್ ಮಾಡಿರೋದು ಚೈನು, ಲಾಕು, ಚೈನು ಈ ರೀತಿ. ನೋಡಿ ಫ್ರೆಂಡ್ಸ್, ಈ ರೀತಿ ಫಸ್ಟು ಕ್ಲೀನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಮತ್ತೊಂದು ರೀತಿಲಿ ನಾನು ತೋರಿಸ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಬೇಸಿಕ್ ಕ್ಲಾಸ್ನ ಇವತ್ತಿನ ಪಾಠನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟು ಮೊದಲನೇ ವಿಡಿಯೋದಲ್ಲಿ ನಾನು ಚೈನ್ ಹಾಕೋದು ತೋರಿಸಿದ್ದೀನಿ. ಎರಡನೇ ವಿಡಿಯೋದಲ್ಲಿ ನಾನು ನಾಟನ್ನು ಹೇಗೆ ಹಾಕ್ಕೋಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಟ್ಟೆಗೆ ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಬೇಸಿಕ್ ಸ್ಯಾರಿ ಕುಚ್ಚನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye. Thank you for watching friends.